ನಮಸ್ಕಾರ. ಎಷ್ಟೇ ಕೋಟಿ ಸಾಲ ಇದ್ದರೂ ಈ ದೇವರ ಗಿಡನ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಕ್ಕೊಳ್ಳಿ. ಇದು ಯಾರ ಮನೆ ಮುಂದೆನೂ ಇರಲ್ಲ. ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಹಳ್ಳಿ ಆಗ್ಬೋದು, ಯಾವುದೇ ಊರಾಗ್ಬೋದು, ಯಾವುದೇ ತಾಲೂಕಾಗ್ಬೋದು, ಯಾವುದೇ ಡಿಸ್ಟಿಕ್ಟಾಗಿ ಆಗ್ಬೋದು, ಯಾವುದೇ ಸ್ಟೇಟ್ ಆಗ್ಬೋದು, ಎಸ್ಪೆಷಲಿ ಯಾವುದೇ ಮನೆಗಳ ಮುಂದೆ ಈ ಗಿಡ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತೀನಿ. 100ಕ್ಕೆ 95% ಗ್ಯಾರಂಟಿ. ಈ ಒಂದು ಗಿಡನ ನೀವು ಗುರುವಾರದ ದಿನ ತೃತೀಯ ತಿಥಿ ಇರಬೇಕು, ಆರಿದ್ರ ನಕ್ಷತ್ರ ಇರಬೇಕು. ಅವತ್ತಿನ ದಿನ ಈ ದೇವ್ರ ಗಿಡನ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಬೆಳಗ್ಗೆ 6ರಿಂದ 7 ಗಂಟೆ ಒಳಗಡೆ ಅದನ್ನು ಇಟ್ಟು ಪೂಜೆ ಮಾಡಿ ಅಲ್ಲೊಂದು ತುಪ್ಪದ ದೀಪ ಹಚ್ಚಿ, ಎಷ್ಟೇ ಕೋಟಿ ಸಾಲುಗಳಿದ್ದರೂ ಖಂಡಿತವಾಗ್ಲೂ ನಿಮಗೆ ಸಾಲ ತೀರಿಸುವ ದಾರಿ ಖಂಡಿತಾಗ್ಲೂ ಆ ಭಗವಂತ ತೋರಿಸೇ ತೋರಿಸ್ತಾನೆ. ಸಾಕ್ಷಾತ್ ದೇವರ ಗಿಡ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಯಾಕೆಂದರೆ ಆ ಗಿಡದ ಹೆಸರು ಹೇಳಿದ್ರೇ ಮೈ ಝುಮ್ ಅನ್ನುತ್ತೆ. ಖಂಡಿತವಾಗ್ಲೂ ಯಾವ ಗಿಡ ಅಂತ ಹೇಳ್ತೀನಿ. ಮೊದಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪ್ರತಿ ಒಬ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಎಲ್ರಿಗೂ ಅನುಕೂಲ ಆಗಬೇಕು. ನಾವು ಸ್ವಾರ್ಥಿಗಳಾಗಬಾರ್ದು. ಇನ್ನೊಬ್ಬರಿಗೆ ಎಲ್ಪ್ ಮಾಡೋ ಅಂಥ ಮನೋಭಾವಗಳು ಇಟ್ಕೊಂಡಲ್ಲಿ ಮಾತ್ರ ಭಗವಂತ ನಮಗೆ ಖಂಡಿತವಾಗ್ಲೂ ದಾರಿ ತೋರಿಸೇ ತೋರಿಸ್ತಾನೆ. ಮಾಡಬಾರ್ದು ಮಾಡಿದರೆ ಆಗಬಾರ್ದಾಗುತ್ತೆ. ಒಳ್ಳೆಯದೇ ಮಾಡೋಕ್ಕೆ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಯಾವ ಗಿಡ ಗೊತ್ತಾ? ಅದು ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿ. ರುದ್ರಾಕ್ಷಿ ಸಸಿ ನೋಡಿ, ನರ್ಸರಿ ಪ್ಲಾಂಟೇಶನ್ಗಳಲ್ಲಿ ಬೆಳೀತಿರ್ತಾರೆ. ಬೆಂಗಳೂರು ಲಾಲ್ ಬಾಗುಗಳಲ್ಲಿ ಸಿಕ್ಕೇ ಸಿಗುತ್ತೆ. ನರ್ಸರಿ ಪ್ಲಾಂಟೇಶನ್ಗಳಲ್ಲಿ ರುದ್ರಾಕ್ಷಿ ಸಸಿ, ಚಿಕ್ಕದು ರುದ್ರಾಕ್ಷಿ ಗಿಡನ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟಲ್ಲಿ ಬೆಳೆಸ್ತಾ ಬನ್ನಿ. ನೀವು ಏಳಿಗೆ ಅಭಿವೃದ್ಧಿಗಳು ಆಗೇ ಆಗ್ತೀರಾ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗೇ ಆಗುತ್ತೆ. ಅಲ್ಲಿ ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಪ್ರತಿ ಗುರುವಾರ ಗುರುವಾರ ಪೂಜೆ ಮಾಡಿಬಿಟ್ಟು ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಆ ಗಿಡದ ಮುಂದೆ ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಮರ ಸಾಕ್ಷಾತ್ ಶಿವನ ಒಂದು ವೃಕ್ಷ. ಅರ್ಥ ಮಾಡ್ಕೊಳ್ಳಿ.
ತೃತೀಯ ತಿಥಿ ಬಂದು ಏಳ್ಗೆ ಅಭಿವೃದ್ಧಿಯ ಸಂಕೇತ. ಆರಿದ್ರ ನಕ್ಷತ್ರ ಬಂದು ಸಾಕ್ಷಾತ್ ಶಿವನ ನಕ್ಷತ್ರ, ಕುಬೇರನ ನಕ್ಷತ್ರ. ಗುರುವಾರದ ದಿನ ಇಡಬೇಕು. ಇದೇ ವರ್ಷ ಮೇ ತಿಂಗಳಲ್ಲಿ ಬರುತ್ತೆ, 29ನೇ ತಾರೀಕಿನ ನೋಡ್ಕೊಳ್ಳಿ. ಇಟ್ಟು ಎಲ್ಲ ಸಾಲುಗಳ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ರೂ ತೀರ್ಸ ಅಂತ ನಮಗೆ ಶಕ್ತಿ ಕೊಡಪ್ಪ ಭಗವಂತ ಅಂತ ಆ ರುದ್ರಾಕ್ಷಿ ಸಸಿಗೆ ಡಿಮ್ಯಾಂಡ್ ಮಾಡಿ ಕೇಳ್ತಾ ಬನ್ನಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಅಲ್ಲ. ಅಲ್ಲ ಸ್ವಾಮಿ, ರುದ್ರಾಕ್ಷಿ ಸಸಿ ರುದ್ರಾಕ್ಷಿ ಗಿಡ ಇಟ್ಟಿದ ತಕ್ಷಣ ಲಕ್ಷ ಕೋಟಿ ಕೋಟಿ ಸಾಲ ತೀರಂಗಿದ್ರೆ ಎಲ್ಲರ ಮನೆ ಮುಂದೆನೂ ಇಟ್ಕೊಂಬಿಡರಲ್ಲ ಅಂತಾರೆ. ಇಟ್ಟು ಪ್ರಯತ್ನ ಮಾಡಿ, ಅಲ್ವಾ? ಭಗವಂತನ ಆಟ ಯಾರು ಕಂಡಿದ್ದಾರೆ ಸ್ವಾಮಿ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪ್ರತಿ ವಾಟ್ಸಪ್ ಗ್ರೂಪುಗಳಲ್ಲಿ ಹಾಕಿ. ಈ ರುದ್ರಾಕ್ಷಿ ಸಸಿ ರುದ್ರಾಕ್ಷಿ ಗಿಡನ ಹೊಲಗಳಲ್ಲಿ, ಎಸ್ಪೆಷಲಿ ಜಮೀನುಗಳಲ್ಲಿ ಅದನ್ನು ವೃಕ್ಷ ಹಾಕಿ ಬೆಳೆಸಿದರೆ ಸಿಕ್ಕಾಬಟ್ಟೆ ಸಂಪತ್ತು ವೃದ್ಧಿಯಾಗದಂತೂ ಗ್ಯಾರಂಟಿ. ನಮಸ್ಕಾರ.